ಪ್ರಿಯ ವಿದ್ಯಾರ್ಥಿಗಳೇ, ಮುಂದಿನ ಅಧ್ಯಾಯ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ. ಜೀವಕೋಶದ ನ್ಯೂಕ್ಲಿಯಸ್ನಲ್ಲಿರುವ ಕ್ರೋಮೋಸೋಮ್ಗಳ ಡ್ಯಾಶ್ ಅಣುಗಳು ಹೊಂದಿರುತ್ತವೆ ಅಂದರೆ ಡಿ ಎನ್ ಎ ಅಣುಗಳು ಹೊಂದಿರ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ ವಿದಳನ ಸಂತಾನೋತ್ಪತ್ತಿಗೆ ಉದಾಹರಣೆ ಲಿಸ್ಮೇನಿಯಾ. ವಿದಳನ ಸಂತಾನೋತ್ಪತ್ತಿಗೆ ಉದಾಹರಣೆ ಕೊಡ್ರಿ ಅಂತಂದರೆ. ನೆಕ್ಸ್ಟ್ ಏನಪ್ಪ ಅಂದರೆ ಪುನರಾವರ್ತನೆ ಸಂತಾನೋತ್ಪತ್ತಿಗೆ ಉದಾಹರಣೆ ಪ್ಲೇನೇರಿಯಾ. ಪುನರುತ್ಪಾದನೆ ಸಂತಾನೋತ್ಪತ್ತಿಗೆ ಉದಾಹರಣೆ ಕೇಳಿದ್ರೆ ಪ್ಲೇನೇರಿಯಾ. ಮೊಗ್ಗುವಿಕೆಗೆ ಸಂತಾನೋತ್ಪತ್ತಿಗೆ ಉದಾಹರಣೆ ಹೈಡ್ರಾ. ಕಾಯಜ ರೀತಿ ಸಂತಾನೋತ್ಪತ್ತಿಗೆ ಉದಾಹರಣೆ ಕಬ್ಬು. ಕಾಯಜ ರೀತಿ ಸಂತಾನೋತ್ಪತ್ತಿಗೆ ಯಾವುದಪ್ಪ ಅಂದರೆ ಕಬ್ಬು. ಬೀಜಕಗಳ ಉತ್ಪಾದನೆ ನಡೆಯುವ ಸಂತಾನೋತ್ಪತ್ತಿಗೆ ಉದಾಹರಣೆ ಯಾವುದಪ್ಪ ಅಂದರೆ ರೈಜೋಪಸ್. ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದಪ್ಪ ಅಂದರೆ ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದಪ್ಪ ಅಂದರೆ ಹೂವು ನೋಡ್ರಿ. ಪರಾಗರೇಣುಗಳನ್ನು ಉತ್ಪಾದಿಸುವ ಹೂವು ಭಾಗ ಯಾವುದಪ್ಪ ಅಂದರೆ ಕೇಶರ. ತುಂಡರಿಕೆ ವಿಧಾನದ ಸಂತಾನೋತ್ಪತ್ತಿಗೆ ಉದಾಹರಣೆ ಯಾವುದಪ್ಪ ಅಂದರೆ ಸ್ಪೈರೋಗೈರಾ. ಪುರುಷರಲ್ಲಿ ವೃಷಣ ಚೀಲಗಳು ದೇಹದ ಹೊರಗೆ ಇರಲು ಸರಿಯಾದ ಕಾರಣ ಯಾವುದಪ್ಪ ಅಂತಂದರೆ ವೈರಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣಾಂಶದ ಅಗತ್ಯವಿದೆ. ಅದಕ್ಕಾಗಿ ಏನಪ್ಪ ಅಂದರೆ ವೃಷಣದ ಚೀಲಗಳು ದೇಹದ ಹೊರಗೆ ಇರೋಕ್ಕೆ ಕಾರಣಪ್ಪ ಅಂದರೆ ಮೇನ್ ರೀಸನ್ ಇದೆ. ವೈರಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣಾಂಶದ ಅಗತ್ಯವಿದೆ ಅದಕ್ಕೆ. ಸ್ತ್ರೀಯರಲ್ಲಿ ಅಂಡಾಶಯವು ಪ್ರತಿ ತಿಂಗಳು ಡ್ಯಾಶ್ ಅಂಡಗಳನ್ನು ಉತ್ಪತ್ತಿಯಾಗಿ ಉತ್ಪತ್ತಿಯಾಗಿಸುತ್ತದೆ ಅಂತಂದರೆ ಒಂದು ನೋಡ್ರಿ. ಮಗು ಗರ್ಭದಲ್ಲಿದ್ದಾಗ ಪೋಷಕ ವಸ್ತುವನ್ನು ತಾಯಿಯಿಂದ ಡ್ಯಾಶ್ ಮೂಲಕ ಪಡೆದುಕೊಳ್ಳುತ್ತದೆ, ಜರಾಯು ಮೂಲಕ ಪಡೆದುಕೊಳ್ಳುತ್ತದೆ. ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಕ್ಕೆ ಈ ವೈರಸ್ ಕಾರಣವಾಗಿದೆ, ಎಚ್ ಐ ವಿ. ದೇಹದ ಹಾರ್ಮೋನ್ ಬದಲಾಯಿಸುವ ಮೂಲಕ ಗರ್ಭ ನಿರೋಧಕವಾಗಿ ಬಳಸುವುದು ಕಾಪರ್, ಇದು ಗರ್ಭ ನಿರೋಧಕ ಮಾತ್ರೆಗಳು. ಹೌದಾ? ಈ ಕೆಳಗಿನವುಗಳಲ್ಲಿ ಯಾವುದು ಮನುಷ್ಯರಲ್ಲಿ ಹೆಣ್ಣು ಸಂತಾನೋತ್ಪತ್ತಿಯ ಭಾಗವಲ್ಲ ಅಂದ್ರೆ ವೀರ್ಯನಾಳ. ಪರಾಗಕೋಶವು ಈ ಕೆಳಗಿನ ಕೆಳಗಿನವುಗಳಲ್ಲಿ ಇದಕ್ಕೆ ಸಂಬಂಧಿಸಿದೆ ಯಾವುದಪ್ಪ ಅಂತಂದರೆ ಪರಾಗ ರೇಣು. ವೀರ್ಯಾಣುಗಳನ್ನು ಉತ್ಪಾದಿಸುವ ಭಾಗ ಯಾವುದಪ್ಪ ಅಂದರೆ ವೃಷಣ. ಕಾಲರಾ ಮತ್ತು ಮಲೇರಿಯಾಕ್ಕೆ ಕಾರಣವಾಗುವ ಜೀವಿಗಳು ತಮ್ಮ ಸಂತಾನೋತ್ಪತ್ತಿಗೆ ಈ ವಿಧಾನವನ್ನು ಅನುಸರಿಸುತ್ತವೆ ಅಂತಂದರೆ ವಿದಳನ. ಡಿ ಎನ್ ಎದ ಕಾರ್ಯವೇನಪ್ಪ ಅಂದರೆ ಪ್ರೋಟೀನ್ಗಳನ್ನು ಸಂಶ್ಲೇಷಿಸುವ ಮಾಹಿತಿಯ ಆಕಾರವಾಗಿದೆ. ತಂದೆ ತಾಯಿಯಲ್ಲಿ ಗುಣಲಕ್ಷಣ ಆಕಾರ ವಿನ್ಯಾಸಕ್ಕೆ ಕಾರಣವಾಗಿದೆ. ಜೀವಿಗಳಲ್ಲಿನ ಭಿನ್ನತೆಯ ಮಹತ್ವ ಏನಪ್ಪ ಅಂದರೆ ಪರಿಸರದ ಬಲ ಬದಲಾವಣೆಗಳಿಂದ ಜೀವಿಗಳು ನಶಿಸಿ ಹೋಗಬಹುದು. ಸಮುದಾಯದ ಕೆಲವು ಜೀವಿಗಳಲ್ಲಿ ಭಿನ್ನತೆಗಳು ಕಂಡುಬಂದರೆ ಅವುಗಳಿಗೆ ಬದುಕುಳಿಯುವ ಅವಕಾಶಗಳು ಹೆಚ್ಚಾಗುತ್ತದೆ. ಸಂತಾನೋತ್ಪತ್ತಿಯ ವಿಧಾನಗಳನ್ನು ಪ್ರತಿಯೊಂದಕ್ಕೂ ಒಂದು ಉದಾಹರಣೆಯೊಂದಿಗೆ ತಿಳಿಸಿ. ಸಂತಾನೋತ್ಪತ್ತಿ ವಿಧಾನಗಳು ವಿದಳನ, ಅಮೀಬಾ, ಲೆಸ್ಮೇನಿಯಾ, ಪ್ಲಾಸ್ಮೋಡಿಯಂ.
ತಾಯಿಯ ಗರ್ಭದೊಳಗೆ ಭ್ರೂಣವು ಹೇಗೆ ಪೋಷಣೆಯನ್ನು ಪಡೆದುಕೊಳ್ಳುತ್ತದೆ? ತಾಯಿಯ ಗರ್ಭದೊಳಗೆ ಭ್ರೂಣವು ಜರಾಯುವಿನ ಮೂಲಕ ಪೋಷಣೆಯನ್ನು ಪಡೆದುಕೊಳ್ಳುತ್ತದೆ. ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಚಿತ್ರಗಳು ಯಾವಪ್ಪ ಅಂತಂದರೆ, ಈ ಚಿತ್ರಗಳು ಹೂವಿಂದು ಚಿತ್ರವನ್ನು ಎರಡು ನೆನ್ಪಿಟ್ಕೊಳ್ಳಿ. ಒಂದು ಹೂವಿನ ನೀಳಛೇದದ ಭಾಗ ಬರೆದು ಭಾಗಗಳನ್ನು ಗುರುತಿಸಿರಿ. ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ಮೊಳೆಯುವಿಕೆ ಚಿತ್ರ. ಓಕೆ, ನೆಕ್ಸ್ಟ್ ಅನುವಂಶೀಯತೆ ಬಗ್ಗೆ ನೋಡ್ರಿ. ಪರಿಪೂರ್ಣ ಜೋಡಿ ಲೈಂಗಿಕ ವರ್ಣತಂತುಗಳನ್ನು ಹೊಂದಿರುವವರು ಯಾರಪ್ಪ ಅಂತಂದರೆ ಹೆಣ್ಣು ಮಾತ್ರ. ಮೆಂಡಲರವರು ಅನುವಂಶೀಯತೆ ನಿಯಮಗಳ ಅಧ್ಯಯನವನ್ನು ಯಾವ ಸಸ್ಯದ ಮೇಲೆ ಕೈಗೊಂಡರು? ಬಟಾಣಿ ಸಸ್ಯ. ಏಕತಳೀಕರಣದಲ್ಲಿ ಮೆಂಡಲ್ ಅವರು ಈಗ ಈ ಪೀಳಿಗೆಯಲ್ಲಿ ಪಡೆದ ಸಸ್ಯವು ಯಾವತ್ತಪ್ಪ ಅಂದರೆ ಎಲ್ಲವೂ ಎತ್ತರ ಗಿಡಗಳನ್ನು ಪಡ್ಕೊಂಡ್ರಿ ಅವರು. ದ್ವಿತಳೀಕರಣದಲ್ಲಿ ಎಫ್ ಯು ಟು ಬೆಳಗ್ಗೆಯಲ್ಲಿ ಪಡೆದ ಸಸ್ಯಗಳ ಅನುಪಾತ ಎಷ್ಟಪ್ಪ ಅಂತಂದರೆ ಒಂಬತ್ತು ಮೂರು ಮೂರು ಒಂದು ಅದ ನೋಡ್ರಿ ಅನುಪಾತ. ಮಹಿಳೆಯರ ಲಿಂಗವರ್ಣತಂತು ಎಕ್ಸ್ ಎಕ್ಸ್ ಆಗಿರ್ತಾವೆ, ಪುರುಷರ ಲಿಂಗವರ್ಣತಂತು ಎಕ್ಸ್ ವೈ ಆಗಿರ್ತದೆ. ಗಂಡು ಮಗುವಿನ ಜನನವು ನಿರ್ಧಾರವಾಗುವ ಲಿಂಗವರ್ಣತಂತು ಯಾವುದಪ್ಪ ಅಂದರೆ ವಾಯು, ವಾಯುವಿನಿಂದ ಆಗ್ತದೆ. ತಳಿ ವಿಜ್ಞಾನ ಎಂದರೇನು? ತಳಿ ವಿಜ್ಞಾನ ಸಾಮಾನ್ಯ ಪ್ರಾಣಿಗಳ ಹಾಗೂ ಸಸ್ಯಗಳ ಸಂತಾನೋತ್ಪತ್ತಿಗೆ ಸಂಬಂಧಿಸಿದ ವೈಜ್ಞಾನಿಕ ಅಧ್ಯಯನ ಮತ್ತು ಸಂಶೋಧನೆಯನ್ನು ಸೂಚಿಸುತ್ತದೆ. ಮಾನವರಲ್ಲಿ ಮಗುವಿನ ಲಿಂಗವು ಹೇಗೆ ನಿರ್ಧಾರಿತವಾಗುತ್ತದೆ? ಮಾನವರಲ್ಲಿ ಒಂದು ಜೊತೆ ಲಿಂಗನ ಲಿಂಗವರ್ಣತಂತುಗಳಿದ್ದು ಅವು ಗಂಡಿನಲ್ಲಿ ಎಕ್ಸ್ ಮತ್ತು ವಾಯ್, ಅದೇ ರೀತಿ ಹೆಣ್ಣಿನಲ್ಲಿ ಎಕ್ಸ್ ಎಕ್ಸ್ ಇರುತ್ತದೆ. ನಿಷೇಚನ ಸಂದರ್ಭದಲ್ಲಿ ಗಂಡಿನಿಂದ ಎಕ್ಸ್ ಅಥವಾ ವಾಯ್ ಯಾವುದಾದರೂ ಒಂದು ವರ್ಣತಂತು. ತುಂಡರಿಕೆ, ಸ್ಪೈರೋಗೈರಮ್ ಪುನರುತ್ಪಾದನೆ, ಹೈಡ್ರಾ ಪ್ಲೇನೇರಿಯಾ ಮಗ್ಗುವಿಕೆ, ಹೈಡ್ರಾ ಕಾಯಜ ಸಂತಾನೋತ್ಪತ್ತಿ, ಕಬ್ಬು, ಗುಲಾಬಿ, ದಾಸವಾಳ, ಬಾಳೆ, ಬ್ರಯೋಫಿಲಮ್ ಬೀಜಕಗಳ ಉತ್ಪಾದನೆ, ರೈಜೋಪಸ್ ಹೈಪೆ. ಯುಗ್ಮಜ ಎಂದರೇನು? ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳು ಸೇರಿದಾಗ ಅಂಡವು ಪಕ್ವಗೊಳ್ಳುವ ಸ್ಥಿತಿಯನ್ನು ಯುಗ್ಮಜ ಎನ್ನುವರು. ಸಸ್ಯದ ಹೂವಿನ ಸಂತಾನೋತ್ಪತ್ತಿಯ ಭಾಗಗಳನ್ನು ಹೆಸರಿಸಿ. ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಹೂವು, ಇದರಲ್ಲಿ ಸಂತಾನೋತ್ಪತ್ತಿಯ ಭಾಗ ಕೇಸರ ಮತ್ತು ಶಲಾಕಗಳು. ಸಸ್ಯದ ಹೂವಿನಲ್ಲಿನ ಗಂಡು ಮತ್ತು ಹೆಣ್ಣು ಸಂತಾನೋತ್ಪತ್ತಿಯ ಭಾಗಗಳನ್ನು ಹೆಸರಿಸಿ. ಸಸ್ಯದ ಹೂವಿನಲ್ಲಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಕೇಸರ ಹಾಗೂ ಹೆಣ್ಣು ಸಂತಾನೋತ್ಪತ್ತಿಯ ಭಾಗ ಶಲಾಕಾಗ್ರ. ಸ್ವಕೀಯ ಪರಾಗಸ್ಪರ್ಶ ಎಂದರೇನು? ಒಂದು ಹೂವಿನ ಪರಾಗವು ಅದೇ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಗೊಂಡರೆ ಅದನ್ನು ಸ್ವಕೀಯ ಪರಾಗಸ್ಪರ್ಶ ಎನ್ನುವರು. ಪರಕೀಯ ಪರಾಗಸ್ಪರ್ಶ ಎಂದರೆ ಒಂದು ಹೂವಿನ ಪರಾಗವು ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಗೊಂಡರೆ ಅದನ್ನು ಪರಕೀಯ ಸ್ಪ ಪರಾಗಸ್ಪರ್ಶ ಅಂತೀವಿ. ಸ್ವಕೀಯ ಪರಾಗಸ್ಪರ್ಶ, ಪರಕೀಯ ಪರಾಗಸ್ಪರ್ಶಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಸ್ವಕೀಯ ಪರಾಗಸ್ಪರ್ಶ ಒಂದು ಹೂವಿನ ಪರಾಗವು ಅದೇ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಗೊಂಡರೆ ಅದನ್ನು ಸ್ವಕೀಯ ಪರಾಗಸ್ಪರ್ಶ ಎನ್ನುವರು. ಪರಕೀಯ ಪರಾಗಸ್ಪರ್ಶ ಒಂದು ಹೂವಿನ ಪರಾಗವು ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಗೊಂಡರೆ ಅದನ್ನು ಪರಕೀಯ ಪರಾಗಸ್ಪರ್ಶ ಎನ್ನುವರು. ಪರಾಗವು ಶಲಾಕಾಗ್ರಕ್ಕೆ ಸಂಪರ್ಕಿಸಿದ ನಂತರ ಅಂಡಾಶಯವನ್ನು ಹೇಗೆ ತಲುಪುತ್ತದೆ? ಪರಾಗವು ಶಲಾಕಾಗ್ರಕ್ಕೆ ಸಂಪರ್ಕಿಸಿದ ನಂತರ ಅಂಡಾಶಯವನ್ನು ಶಲಾಕಾನಳಿಕೆ ಮೂಲಕ ತಲುಪುತ್ತದೆ. ಬೀಜವು ಹೇಗೆ ಉಂಟಾಗುತ್ತದೆ ಅಂದರೆ ಫಲಿತಗೊಂಡ ಬೀಜ ಅಂಡವು ತನ್ನ ಸುತ್ತಲೂ ಒರಟಾದ ಪದರವನ್ನು ಉಂಟು ಮಾಡುತ್ತದೆ. ನಂತರ ನಿಧಾನವಾಗಿ ಬೀಜಕವಾಗಿ ಬೆಳೆಯುತ್ತದೆ. ವೀರ್ಯನಾಳದ ಮಾರ್ಗದಲ್ಲಿ ಕಂಡುಬರುವ ಗ್ರಂಥಿಗಳು ಯಾವುವು? ವೀರ್ಯನಾಳದ ಮಾರ್ಗದಲ್ಲಿ ಕಂಡುಬರುವ ಗ್ರಂಥಿಗಳು ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆ. ಸ್ತ್ರೀಯಲ್ಲಿ ಬಿಡುಗಡೆಯಾದ ಅಂಡವು ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ? ಅಂಡವು ಫಲಿತಗೊಳ್ಳದೆ ಹೋದಾಗ ಗರ್ಭಕೋಶದಲ್ಲಿ ಒಳಸ್ತರೀಯ ರಚನೆ ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರುತ್ತದೆ. ಇದನ್ನು ಋತುಚಕ್ರ ಎನ್ನುವರು. ಗರ್ಭಧಾರಣೆ ತಡೆಯಲು ಇರುವ ಮಾರ್ಗಗಳು ಯಾವಪ್ಪ ಅಂದರೆ, ಗರ್ಭಧಾರಣೆ ತಡೆಯಲು ಅನೇಕ ಮಾರ್ಗಗಳನ್ನು ರೂಪಿಸಲಾಗಿದೆ. ಅವುಗಳಲ್ಲಿ ಕಾಂಡೋಮ್ ಧರಿಸುವಿಕೆ, ಹಾರ್ಮೋನ್ ಸಮತೋಲನ ಬದಲಾಯಿಸುವ ಗರ್ಭ ನಿರೋಧಕ ಮಾತ್ರೆಗಳು, ವಂಕಿ ಅಥವಾ ಕಾಪರ್ ಟೀಯನ್ನು ಗರ್ಭಕೋಶದೊಳಗೆ ಅಳವಡಿಸಲಾಗುತ್ತದೆ. ಶಸ್ತ್ರಚಿಕಿತ್ಸೆಯ ಮೂಲಕದಿಂದ ಗರ್ಭಧಾರಣೆಯನ್ನು ತಡೆಯಬಹುದು. ಅದೇ ರೀತಿ ಹೆಣ್ಣಿನಿಂದ ಎಕ್ಸ್ ವರ್ಣತಂತು ಸೇರುತ್ತವೆ. ಇಲ್ಲಿ ಎಕ್ಸ್ ವೈ ಆದರೆ ಗಂಡು ಮಗುವಿನ ಜನನ, ಎಕ್ಸ್ ಎಕ್ಸ್ ಸೇರಿದರೆ ಹೆಣ್ಣು ಮಗುವಿನ ಜನನವಾಗುತ್ತೆ. ಹೀಗೆ ಮಗುವಿನ ಲಿಂಗ ನಿರ್ಧಾರಗೊಳ್ಳುತ್ತದೆ. ಏಕತಳೀಕರಣ ಎಂದರೇನು? ಒಂದು ವಿಭಿನ್ನ ಲಕ್ಷಣಗಳನ್ನು ಲಕ್ಷಣಗಳನ್ನೊಳಗೊಂಡ ಸಸ್ಯಗಳ ಸಂಕರಣದ ಫಲ ಫಲವನ್ನು ಏಕತಳೀಕರಣ ಎನ್ನುವರು. ದ್ವಿತಳೀಕರಣ ಎಂದರೇನು? ಎರಡು ವಿಭಿನ್ನ ಲಕ್ಷಣಗಳೊಳಗೊಂಡ ಸಸ್ಯಗಳ ಸಂಕೀರ್ಣದ ಫಲವನ್ನು ಸ್ವ ದ್ವಿತಳೀಕರಣ ಎನ್ನುವರು. ಜೀವಿಯೊಂದು ತನ್ನ ಜೀವಿತಾವಧಿಯಲ್ಲಿ ಗಳಿಸಿಕೊಂಡ ಗುಣಗಳು ಅನುವಂಶೀಯವಾಗುವುದಿಲ್ಲ ಏಕೆ? ಜೀವಿಯೊಂದು ತನ್ನ ಜೀವಿತಾವಧಿಯಲ್ಲಿ ಗಳಿಸಿಕೊಂಡ ಗುಣಗಳು ಲಿಂಗಾಣುಕೋಶಗಳ ಡಿ ಎನ್ ಎದಲ್ಲಿ ಬದಲಾವಣೆಯನ್ನು ತರಲಾರವು. ಹಾಗಾಗಿ ಈ ಗುಣಗಳು ಅನುವಂಶೀಯವಾಗುವುದಿಲ್ಲ. ಏಕತಳೀಕರಣದಲ್ಲಿ ವ್ಯಕ್ತರೂಪವಾದ ಅನುಪಾತವನ್ನು ತೋರಿಸುವ ಚೆಕ್ಕರ್ ಬೋರ್ಡ್ ರಚಿಸಿ. ಮೂರು ಅನುಪಾತ ಒಂದು. ಅಧ್ಯಾಯ ನಮ್ಮ ಪರಿಸರ ನೋಡ್ರಿ. ಪ್ರಾಥಮಿಕ ಭಕ್ಷಕರು ಶಕ್ತಿಯನ್ನು ಜೈವಿಕ ಚಟುವಟಿಕೆಗಳು ಮತ್ತು ಉಷ್ಣದ ರೂಪದಲ್ಲಿ ವಾತಾವರಣಕ್ಕೆ ಬಿಟ್ಟುಕೊಡುವ ಪ್ರಮಾಣ ಎಷ್ಟಪ್ಪ ಅಂತಂದರೆ ತೊಂಬತ್ತು ಪರ್ಸೆಂಟ್ ಇರ್ತದೆ ನೋಡ್ರಿ. ಓಜೋನ್ ಪದರವು ಅತ್ಯವಶ್ಯಕ, ಏಕೆಂದರೆ ಇದು ಹೀರಿಕೊಳ್ಳುವ ಅಂಶ ಎಷ್ಟಪ್ಪ ನೇರಳಾತೀತ ವಿಕಿರಣಗಳು. ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯವೆಂದರೆ ಪ್ಲಾಸ್ಟಿಕ್. ಓಜೋನ್ ಪದರಿನ ನಾಶಕ್ಕೆ ಕಾರಣವಾದ ಅಂಶ ಯಾವುದಪ್ಪ ಅಂದರೆ ಸಿ ಎಫ್ ಸಿ. ವಾತಾವರಣದಲ್ಲಿನ ಆಕ್ಸಿಜನ್ ಅಣುವನ್ನು ಪರಮಾಣುಗಳಾಗಿ ವಿಭಜನೆ ಮಾಡುವ ವಿಕಿರಣ ಯಾವುದಪ್ಪ ಅಂದರೆ ನೇರಳಾತೀತ ವಿಕಿರಣ. ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು ಇವುಗಳಲ್ಲಿ ಉತ್ಪಾದಕರು ಯಾರಪ್ಪ ಅಂದರೆ ಹುಲ್ಲು ನೋಡ್ರಿ. ಹುಲ್ಲು, ಜಿಂಕೆ, ಹುಲಿ. ಈ ಪೋಷಣಾ ಸ್ತರದಲ್ಲಿ ಹುಲ್ಲು ಐದು ಸಾವಿರ ಜೌಲ್ನಷ್ಟು ಶಕ್ತಿಯನ್ನು ಪೂರೈಸಿದರೆ ಹುಲಿ ಪಡೆಯಬಹುದಾದ ಶಕ್ತಿಯ ಪ್ರಮಾಣ ಎಷ್ಟಪ್ಪ ಅಂದರೆ ಐದು ನೂರ ಐವತ್ತು ಜೌಲ್ ಅಷ್ಟೇ. ಫಾಸಿಲ್ ಇಂಧನಗಳ ಅಪೂರ್ಣ ದಹನದಿಂದ ಉತ್ಪತ್ತಿಯಾಗುವ ಅನಿಲ ಯಾವುದಪ್ಪ ಅಂದರೆ ಕಾರ್ಬನ್ ಮೊನಾಕ್ಸೈಡ್. ಗಳು ಭಕ್ಷಿಸಿದಾಗ ಅವುಗಳಿಗೆ ಸಿಗುವ ಶಕ್ತಿಯ ಪ್ರಮಾಣ ಯಾವತ್ತಪ್ಪ ಅಂದರೆ ಹತ್ತು ಪರ್ಸೆಂಟ್ ಅಷ್ಟೇ ಸಿಗುತ್ತೆ ನೋಡ್ರಿ, ಟೆನ್ ಪರ್ಸೆಂಟ್. ಆಹಾರ ಸರಪಳಿಗಳಲ್ಲಿನ ಪ್ರಾಥಮಿಕ ಭಕ್ಷಕ ಯಾರಪ್ಪ ಅಂದರೆ ಮೊಲ ನೋಡ್ರಿ. ಸೂರ್ಯನಿಂದ ಬರುವ ನೇರಳಾತೀತ ವಿಕಿರಣಗಳನ್ನು ತಡೆಯಬಹುದು ಯಾವುದಪ್ಪ ಅಂದರೆ ಓಜೋನ್. ವಾತಾವರಣದಲ್ಲಿನ ಓಜೋನ್ ನಾಶದಿಂದ ಮಾನವರಲ್ಲಿ ಕಂಡುಬರುವ ರೋಗ ಯಾವುದಪ್ಪ ಅಂದರೆ ಚರ್ಮದ ಕ್ಯಾನ್ಸರ್. ಹಾನಿಕಾರಕ ಅಂಶವೊಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಆಹಾರದ ಮೂಲಕ ವರ್ಗಾವಣೆಯಾದಾಗ ಅದು ಹೆಚ್ಚುತ್ತದೆ, ಹೆಚ್ಚುತ್ತಾ ಹೋಗುತ್ತದೆ. ಇದನ್ನು ಏನಂತ ಕರಿತಾರೆ ಅಂದರೆ ಜೈವಿಕ ಸಂವರ್ಧನೆ. ನಮ್ಮ ಪರಿಸರ ವ್ಯವಸ್ಥೆಯಲ್ಲಿರುವ ಎರಡು ವಿಘಟಕಗಳನ್ನು ಹೆಸರಿಸಿದರೆ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ.
ಹಸಿರು ಸಸ್ಯಗಳನ್ನು ಉತ್ಪಾದಕರು ಎಂದು ಕರೆಯುತ್ತಾರೆ ಏಕೆ? ಏಕೆಂದರೆ ಉತ್ಪಾದಕರು ಸೌರಶಕ್ತಿಯನ್ನು ಪತ್ರಹರಿತಿನ ಸಹಾಯದಿಂದ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಆಹಾರ ಸರಪಳಿ ಶಕ್ತಿಯ ಸಂಚಾರ ಏಕಮುಖವಾಗಿದೆ, ಏಕೆಂದರೆ ಆಹಾರ ಸರಪಳಿಯ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ವರ್ಗಾವಣೆ ವರ್ಗಾವಣೆಗೊಳ್ಳುವಾಗ ಶಕ್ತಿಯ ಪ್ರಮಾಣ ಕಡಿಮೆಯಾಗುತ್ತಾ ಸಾಗುತ್ತದೆ. ಓಕೆನಾ? ಇದು ಜೀವಶಾಸ್ತ್ರದ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳು. ಇವನು ಕೂಡ ರಿವಿಷನ್ ಮಾಡ್ಕೊಂಡು ಎಕ್ಸಾಮ್ಗೆ ಹೋರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ಮತ್ತು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಓಕೆ, ಎಕ್ಸಾಮ್ ಚೆನ್ನಾಗಿ ಬರೀರಿ ಇವತ್ತು. ಓಕೆನಾ? Thank you.